ಅಂದರೆ ಗಕಾರನ್ನು ಸ್ಮರಣೆ ಮಾಡೋದ್ರಿಂದ ನಮ್ಮ ದೇಹದ ಮೇಲೆ ಬಿದ್ದಂಥ ನೀರು ಗಂಗಾ ನದಿಯನ್ನು ಸೇರಿ ಗಂಗೆಯ ಒಂದು ಆಶೀರ್ವಾದ ನಮಗೆ ತಲುಪುತ್ತೆ. ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ನಮ್ಮ ಶ್ರೀಮತಿಯವರಾದ, ನಮ್ಮ ಹೆಸರೇನಮ್ಮ, ಜಯಲಕ್ಷ್ಮಿ ಅವರು ಬಂದಿದ್ದಾರೆ. ಅವರು ಸಹ ಆಧ್ಯಾತ್ಮ ಚಿಂತಕರು. ಅವರು ಸಹ ಆಧ್ಯಾತ್ಮ ಚಿಂತನೆ ಮಾಡಿ ಅವ್ರಿಗೆ ನಮ್ಗೆ ಏನು ಬೇಕೋ ಒಂದು ಎರಡು ಮಾತು ಹೇಳಬೇಕು ಅಂತ ಹೇಳಿ ಅವರಲ್ಲಿ ನಾನು ಕೇಳ್ತೀನಿ. ತಮಗೆ ಏನಮ್ಮ ಜಯಲಕ್ಷ್ಮಿನಾ? ಮತ್ತು ನೀವು ಏನಾರು ಅಧ್ಯಯನ ಮಾಡ್ಕೊ, ಯಾವ್ದಾದ್ರು ಸ್ತೋತ್ರ ಬರುತ್ತೆ ನಮ್ಮ ನಿಮಗೆ? ಯಾವ್ದು ಬರುತ್ತೆ? ಬರಲ್ವಾ? ಮತ್ತು ನಮ್ಮ ಇವರು, ನಿಮ್ಮ ಹೆಸರೇನಮ್ಮ? ಗೀತಾನ? ಸುಂದರಮ್ಮ. ಸುಂದರಮ್ಮ ಅವರು ತುಂಬ ದಿವಸದಿಂದ ಕೇಳ್ತಾ ಇದ್ದಾರೆ ಅಲ್ಲ ನಮ್ಮ. ಭಗವದ್ಗೀತೆ ಎಷ್ಟು ಶ್ಲೋಕ ಅನ್ನೋದಾದ್ರು ಬರುತ್ತೆ ನಮ್ಮ? ಎಷ್ಟಪ್ಪ? 700. ಅಧ್ಯಾಯ ಎಷ್ಟಮ್ಮ? ಅಧ್ಯಾಯ. ನೀನು ಸಂತೋಷ್ ಗುರುಜಿ ಆಶ್ರಮಕ್ಕೆ ಯಾಕಮ್ಮ ಹೋಗ್ತೀಯ ಅಲ್ಲಿ? ಪ್ರವಚನ. ಮತ್ತೆ ಇನ್ನೂ ಒಂದು ಏನೋ ಮಾಡ್ತಾರಲ್ಲ ಅವರು, ಹೋಮ ಮಾಡ್ತಾರ, ಅದಕ್ಕೆ ಹೋಗ್ತೀಯಾ? ಚೆನ್ನಾಗಿರುತ್ತಾ? ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಲೀಲಾ ಅವರು, ರತ್ನ ಅವರು, ಹೇಮಾ ಅವರು, ನಮ್ಮ ಲಕ್ಷ್ಮಿ ಅವರು, ಸಾವಿತ್ರಿ ಅವರು, ತಾರಾ ಅವರು, ನಮ್ಮ ವೆಂಕಟಲಕ್ಷ್ಮಿ ಅವರು, ತಮಗೇನಮ್ಮ ಬರುತ್ತೆ? ಅಥವಾ ಈಗ ಬಂದಿರಲ್ಲ ಶೋಭನಾ, ನಿಮ್ಮ ಹೆಸರು? ಲಲಿತಾ ಅವರು. ಲಲಿತಾ ಅವರು ಈಗ ಬಂದಿದ್ದಾರೆ. ಅವರು ಸಹ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಅವರೊಂದು ಎರಡು ಮಾತಾಡಿದರೆ
ಅಂತ ಆಸೆ ಇದೆ, ಕಲಿತೀನಿ.
ಏನು ಹೇಳ್ಕೊಡ್ತೀವಪ್ಪ ನಾವು ಈ ದೇವಸ್ಥಾನದಲ್ಲಿ?
ಭಗವದ್ಗೀತೆ.
ಭಗವದ್ಗೀತೆ ಹೇಳ್ಕೊಡ್ತೀವಲ್ವಾ? ಮತ್ತೆ ಶಂಕರಾಚಾರ್ಯ ಜೀವನ ಚರಿತ್ರೆ ಹೇಳ್ಕೊಟ್ಟಿದ್ವಿ.
ಇಲ್ಲ.
ಕೇಳಿದ್ಯಲ್ವಾ?
ಹಾಂ, ಕೇಳಿದ್ದೀನಿ.
ಇವಾಗ ದೂರ ಹೋಗಿದ್ಯಾ ಅಂತ ಹೇಳಿ ನಿಂಗೆ ಅಧ್ಯಯನ ಮಾಡ್ಕೊಳಕ್ ಮೇಲೆ ಅಧ್ಯಯನ ಮಾಡ್ಕೊಂಡು ಜೀವನವನ್ನು ಸಾರ್ಥಕ ಪಡಿಸ್ಕೊಳ್ಳಪ್ಪ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಆಯ್ತು, ಆಯ್ತು.
ನಿನ್ನ ಹೆಸರೇನಮ್ಮ?
ಲಲಿತಾ ಅಂತ.
ಲಲಿತಾ. ನಿಮ್ಮ ಮನೆ ಇರೋದು?
ನಮ್ಮದು ಇದು ಮಂಗಳೂರು PU college ಹತ್ರ.
ಮತ್ತೆ ಇದಕ್ಕೆಲ್ಲ ಭಜನೆಗೆಲ್ಲ ಬರ್ತೀಯ? ನಮ್ಮ ಲೀಲಾ ಮೇಡಮ್ ಭಜನೆ ಹೇಳ್ಕೊಡ್ತಾರೆ, ಅದಕ್ಕೆಲ್ಲ ಬರ್ತೀಯಲ್ಲ?
ಹಾಂ, ಬರ್ತೀನಿ.
ಇನ್ಮೇಲೆ ಭಜನೆ ಹೇಳ್ಕೊಂಡು ಸ್ತೋತ್ರಗಳು ಕಲ್ತ್ಕೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಪಡಿಸ್ಕೋಬೇಕಮ್ಮ.
ಆಯ್ತು. ಆಯ್ತು ಮೇಡಮ್.
ಧನ್ಯವಾದಮ್ಮ.
Thanks madam.
7ನೇ ಅಧ್ಯಾಯದ ಹೆಸರೇನಮ್ಮ? Very good. Last 18ನೇ ಅಧ್ಯಾಯದ ಹೆಸರೇನಮ್ಮ? ಹಾಂ, ವೆರಿ. 1ನೇ ಅಧ್ಯಾಯದ ಹೆಸರೇನಪ್ಪ? ವಿಷಾದ. 2ನೇ ಅಧ್ಯಾಯ ಸಾಂಖ್ಯಯೋಗ. ಅದರಲ್ಲಿ ಬಹಳ ಪ್ರಮುಖವಾದ ಅಧ್ಯಾಯ ಇದೆ. 9ನೇದು ಯಾವುದಮ್ಮ? ಯೋಗ. ಅಲ್ಲಿ ಗುಹ್ಯತಮವಾದ ಶಾಸ್ತ್ರವನ್ನು ಹೇಳಿ ಪ್ರಪಂಚದಲ್ಲಿರೋ ಜನಗಳೆಲ್ಲರೂ ಹೇಗೆ ಉದ್ಧಾರ ಆಗೋದು, ಹೇಗೆ ನಮ್ಮ ಜೀವಿತವನ್ನು ಸಾಕ್ಷಾತ್ಕಾರ ಪಡಿಸ್ಕೊಳ್ಳೋದು. ಇವಾಗ ಕಾಲ ಕಳಿತೀವಲ್ಲ, ಅದಕ್ಕೆ ಭಗವಂತ ಒಂದು ಮಾತು ಹೇಳಿದಾನೆ, ಕಾಲ ಕಳೆದೆವಲ್ಲ ಜ್ಞಾನ ಬರಲಿಲ್ಲವಲ್ಲ, ಕಾಲದೂತರು ಕರೆಯಲು ಬಂದರೆ ಏನು ಹೇಳುವೆ ಸೊಲ್ಲ. ಇವತ್ತಲ್ಲ ನಾಳೆ ಪ್ರಪಂಚ ಬಿಟ್ಟು ಹೋಗ್ಬೇಕಾರೆ ಅವನು ಬಂದು ಕೇಳ್ತಾನೆ, ನಿನಗೆ 80 ವರ್ಷ ಆಯುಷ್ಯ ಕೊಟ್ಟಿದ್ದಲ್ಲ, ಏನು ಮಾಡಿದೆ ಅಂದರೆ, ನನ್ನ ಮಗನಿಗೆ ಮದುವೆ ಮಾಡಿದೆ, ನನ್ನ ಒಂದು ಮನೆ ಕಟ್ಟಿದೆ. ಅವನು ಯಾವುದನ್ನು ಕೇಳಲ್ಲ. ನಾನು ಕೊಟ್ಟಿದ್ದು ಜೀವಿತವನ್ನು ಯಾತಕ್ಕೋಸ್ಕರ ಅಂದರೆ, ನೀನು ಅಧ್ಯಯನ ಮಾಡಿಕೊಂಡು ನೀನು ಆತ್ಮನನ್ನು ನೋಡುವ ಒಂದು ಶಕ್ತಿಯನ್ನು ಕೊಟ್ಟಿದ್ದೆ, ಆದರೆ ನೀನು ಗಳಿಸ್ಲೇ ಇಲ್ಲಲ್ಲ, ನಿನ್ನ ಜನ್ಮ ವ್ಯರ್ಥವಾಯಿತು ಅಂತಾನೆ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಅಧ್ಯಯನ ಮಾಡಿಕೊಂಡು ಕೊನೆಯದು ಅದು ಗುಹ್ಯತಮ ಶಾಸ್ತ್ರ ಅಂತ ಒಂಬತ್ತನೇದು ಇದೆಯಲ್ಲ, ರಾಜವಿದ್ಯಾ ರಾಜಗುಹ್ಯ ಯೋಗ, ತುಂಬ ಒಳ್ಳೆ ಅಧ್ಯಾಯ ಅದು. ಕೊನೆಗೆ ಏನು ಗೊತ್ತಾ, ಆ ಪರಮಾತ್ಮನು ಕೊನೆಯದಾಗಿ ಒಂದು ಅಧ್ಯಾಯ ಹೇಳಿದ್ದಾನೆ. ಯಾವುದಮ್ಮ ಅದು? ಅದರಲ್ಲಿ ಎಷ್ಟು ಶ್ಲೋಕ ಇದಾವಮ್ಮ? Very good. ಅಧ್ಯಾಯ ಫುಲ್ಲು ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯ ಇದೆ?
ಮಾಡಿದ್ದಾನೆ. ಮೊದಲನೇ ಅಧ್ಯಾಯದಲ್ಲಿ ಯಾರಿಗೆ ವಿಷಾದ ಆಯಿತು? ಪ್ರಪಂಚದಲ್ಲಿ ಎಲ್ಲರಿಗೂ ವಿಷಾದ ಆಗುತ್ತೆ. ಅದರಿಂದ ಫಸ್ಟು ವಿಷಾದ ತೋರಿಸ್ತಾ, ಅರ್ಜುನನ ಮೂಲಕವಾಗಿ ವಿಷಾದ ತೋರಿಸ್ತಾ, ಆಮೇಲೆ ಸಾಂಖ್ಯ ತಾನೂ ಸೇರಿಕೊಂಡ. ಸಾಂಖ್ಯ ಅಂದರೆ ಇಬ್ಬರು ಸ್ನೇಹಿತರಾಗಿ ಮತ್ತು ಗುರುವಾಗಿ ಶಿಷ್ಯನಾಗಿ ಮಾಡಿಕೊಂಡ. ಆಮೇಲೆ ಏನು ಮಾಡ್ದ? ಕರ್ಮಯೋಗ ಮಾಡ್ದ. ಕರ್ಮ ಅಂದರೆ ಯಾರು ಏನೇನು ಮಾಡ್ತೀವಿ ಅದೆಲ್ಲ, ಆ ಕರ್ಮದಿಂದ ಏನು ಪಡಿತೀವಿ? ಜ್ಞಾನ ಪಡಿತೀವಿ. ಆಮೇಲೆ ಜ್ಞಾನ ಪಡೆದಾದ್ಮೇಲೆ ಏನು ಮಾಡ್ಬೋದು? ಇದು ಕರ್ಮ ಸನ್ಯಾಸ ಯೋಗ ಇದೆ ನೆಕ್ಸ್ಟು. ಅದರಲ್ಲಿ ಸನ್ಯಾಸ ಎಲ್ಲರೂ ಆಗೋಕ್ಕಾಗಲ್ಲ. ಸನ್ಯಾಸದಲ್ಲಿ ಏನೇನು ಮಾಡ್ಬೋದು, ಯಾರ್ಯಾರು ಎಷ್ಟೆಷ್ಟು ಅಂತ ತಿಳಿಸ್ಕೊಟ್ಟ. ಆಮೇಲೆ ಅದರಲ್ಲಿ ಧ್ಯಾನ ಮಾಡ್ಬೋದು. ಧ್ಯಾನದಲ್ಲಿ ಏನು ಬಂತು? ಅದರಲ್ಲಿ ಜ್ಞಾನ ವಿಜ್ಞಾನ ಆಯಿತು. ಜ್ಞಾನ ವಿಜ್ಞಾನದಲ್ಲಿ ಅಕ್ಷರ ಬ್ರಹ್ಮಯೋಗ. ಆಮೇಲೆ
ಅಕ್ಷರ ಪರಬ್ರಹ್ಮ ಯೋಗದಲ್ಲಿ ಕೊನೆಯ ಅಂತ್ಯಕಾಲದಲ್ಲಿ ಮನುಷ್ಯನಾದವನು ಹೇಗೆ ದೇಹವನ್ನು ಬಿಡಬೇಕು ಅಂತ ಹೇಳಿದ್ದಾನೆ. ಅದಕ್ಕೆ ಒಂದೇ ಒಂದು ಶ್ಲೋಕನ ಅಧ್ಯಯನ ಮಾಡ್ಕೊಳ್ಳಪ್ಪ ನೀನು. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ಸದ್ಭಾವ ಭಾವಿತಃ. ನಮ್ಮ ಭಾವನೆ ಹೇಗಿರುತ್ತೋ ಹಾಗೆ ಪರಮಾತ್ಮ ಏನು ಮಾಡ್ತಾನೆ, ಆಶೀರ್ವಾದ ಮಾಡ್ತಾನೆ ಅನ್ನೋದನ್ನು ಭಗವದ್ಗೀತೆಯಲ್ಲಿ ಭಗವಂತನು ನಮ್ಮೆಲ್ಲರ ಒಂದು ಮಾರ್ಗದರ್ಶನಕ್ಕೋಸ್ಕರ ನಾವೆಲ್ಲರ ಜೀವಿತವನ್ನು ಹೇಗೆ ಮಾಡಬೇಕು, ಹೇಗೆ ಕಾಲ ಕಳಿಬೇಕು, ಹೇಗೆ ಆಹಾರವನ್ನು ನಾವು ವಿನಿಯೋಗ ಮಾಡಬೇಕು, ಹೇಗೆ ಸ್ವೀಕರಿಸಬೇಕು ಅನ್ನೋದನ್ನು ಭಗವದ್ಗೀತೆಯಲ್ಲಿ ಹೇಳಿ ನಮ್ಮ ಜನ್ಮ ಸಾರ್ಥಕವಾಗಬೇಕಂದ್ರೆ ಇಡೀ ಜಗತ್ತಿನಲ್ಲಿ ಹಿಂದೂ ಧರ್ಮದ ಒಂದು ಪವಿತ್ರವಾದ ಗ್ರಂಥ ಯಾವುದಪ್ಪ ಅಂದರೆ ಭಗವದ್ಗೀತೆ. ಆ ಭಗವದ್ಗೀತೆ ಒಂದು ಆಶ್ರಯಿಸಿದರೆ ನಮ್ಮ ಜೀವಿತವು ಸಾಕ್ಷಾತ್ಕಾರ ಪಡ್ಕೋಬೋದು. ಅದಕ್ಕೆ ಒಂದು ಶ್ಲೋಕ ಭಾಳ ಪ್ರಸಿದ್ಧವಾದ ಶ್ಲೋಕ. ಅದು ಯಾವುದಪ್ಪ ಅಂದರೆ ಉದ್ಧರೇದಾತ್ಮನಾತ್ಮಾನಂ ಆತ್ಮಾನಮವಸಾಧಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ನಮಗೆ ಉದ್ಧಾರ ಆಗ್ಬೇಕಂದ್ರೆ ನಮ್ಮ ನಾವೇ ಉದ್ಧಾರ ಆಗಬೇಕು. ಶತ್ರುಗಳು ನಮಗೆ ನಾವೇ ಶತ್ರುಗಳು. ನಾವು ಇದು ಯಾವುದು ಬೇಡ ಅಂತ ಹೇಳ್ಬಿಟ್ಟು ಅನ್ಯಥಾ ಭಾವದಲ್ಲಿ ಬೇರೆ ಹತ್ರ ಮಾತಾಡೋಕೆ ಹೋದರೆ ನಮ್ಮ ಒಂದು ಶತ್ರು ಹತ್ರ ಬರುತ್ತೆ. ಬೇರೆ ಹತ್ರ ಮಾತಾಡಿದ್ರೆ ಏನಾಗುತ್ತೆ, ಬೇರೆ ವಿಷಯ ಮಾತಾಡಿದರೆ ಅನನ್ಯ ಚಿಂತ ಮಾಡಬಾರ್ದು ಅಂತ ಹೇಳಿ ಭಗವಂತ ಹೇಳಿದ್ದಾನೆ. ಯಾವುದಪ್ಪ ಅಂದರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮ ಕುರ್ವತ ಸಂಜಯ. ಎಷ್ಟು ಚೆನ್ನಾಗಿದೆ ಗೊತ್ತಾದ್ರ ವ್ಯಾಖ್ಯಾನ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ನನ್ನವರು ಮತ್ತು ಪಾಂಡುವಿನ ಮಕ್ಕಳು ಏನು ಮಾಡಿದ್ರು ಅಂತ ಕೇಳ್ತಾನೆ. ನಾವೆಲ್ಲ ಕುತ್ಕೊಂಡಿದೀವಿ, ಈಗ ಏನು ಮಾಡ್ತಾ ಇದೀವಿ ಅಂದ್ರೆ ಮಾತಾಡ್ತಾ ಇದೀವಿ. ಹಾಗೆ ಅವನು ಕೇಳುವ ಉದ್ದೇಶ ಏನಿತ್ತಂದ್ರೆ, ಅದು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ, ಅಲ್ಲಿ ಹೋಗ್ಬಿಟ್ಟು ನನ್ನ ಮಕ್ಕಳಿಗೆ ಏನಾದರೂ ಮಾಡಿ ಒಳ್ಳೆ ಬುದ್ಧಿ ಬಂದು ನಮಗೆ ರಾಜ್ಯ ಬೇಡ ಅಂತ ಹೇಳಿ ಬಿಟ್ಕೊಟ್ಟು ಏನಾರು ಬಂದುಬಿಟ್ರಾ ಅಂತ ಕೇಳ್ತಾನ ಅವನು. ಅವ್ನಿಗೆ ಎಷ್ಟಿದೆ ನೋಡ್ರಿ, ಅವನು ಹೊರಗಡೆನೂ ಕುರುಡ, ಒಳಗೂ ಕುರುಡ ಅವನು. ಅಂತಹ ಧೃತರಾಷ್ಟ್ರನು ಹೇಳುವಂತಹ ಒಂದು ಉತ್ತರಕ್ಕೆ ಕೊನೆಗೆ ಶ್ರೀಕೃಷ್ಣ ಭಗವಂತ ಉತ್ತರ ಹೇಳೋದೇ ಇಲ್ಲ. ಕೊನೆಗೆ 18ನೇ ಅಧ್ಯಾಯದ ಮೋಕ್ಷ ಸನ್ಯಾಸ ಯೋಗದ 78ನೇ ಶ್ಲೋಕದ ಉತ್ತರ ಹೇಳ್ತಾನೆ. ಎಲ್ಲಪ್ಪ ಅಂದ್ರೆ ಎಲ್ಲಿ ಜಯ ಇರುತ್ತೆ ಅಂದ್ರೆ, ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ತತ್ರ ಶ್ರೀರ್ವಿಜಯೋರ್ಭೂತಿ ಧ್ರುವ ನೀತಿರ್ಮತಿರ್ಮಮ. ಅದನ್ನು ಹೇಮ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಎಲ್ಲಮ್ಮ ಅದ್ರ ಏನಮ್ಮ ಅದ್ರ ಅರ್ಥ ಇನ್ನೊಂದ್ಸಲ ಹೇಳಪ್ಪ, ಎದ್ ನಿಂತ್ಕೊಂಡು ಹೇಳಮ್ಮ.
ಎಲ್ಲಿ ಕೃಷ್ಣನಿರ್ತಾನೆ?
ಎಲ್ಲಿ ಯೋಗೇಶ್ವರನಾದ ಕೃಷ್ಣ ಇರುವನೋ, ಅಂದರೆ ಭಗವಂತ ಇರುವನೋ, ಎಲ್ಲಿ ಧನುರ್ಧಾರಿಯಾದ ಪಾರ್ಥನಿರುವನೋ ಅಂತಹ ಜಾಗದಲ್ಲಿ ಸದಾ ನಾನು ಎಲ್ಲರಿಗೂ ಶ್ರೀ ವಿಜಯ, ಐಶ್ವರ್ಯ ಮತ್ತು ಶಾಶ್ವತವಾದ ನೀತಿ ನನ್ನ ಮತ ಇರುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿದನು. ಇದು ಅಂದರೆ ಪ್ರತಿಯೊಬ್ಬರು ಸಹ ಆ ಭಗವಂತನೇ ಕೇಳಬೇಕು. ಒಂದು ಉದಾಹರಣೆ ಕೊಡ್ತೀನಿ. ಭಗವಂತ ನಮಗೆ ಪ್ರತ್ಯಕ್ಷನಾದರೆ ಏನು ಕೇಳಬೇಕು ಮೊದಲಾಗಿ ಅಂದರೆ, ನಾವು ಭಗವಂತ ನೀನೇ ಬೇಕು ಅಂದರೆ ಎಲ್ಲ ಐಶ್ವರ್ಯಗಳು, ಎಲ್ಲ ಎಲ್ಲೋದ್ರೂ ವಿಜಯ ಅದು ಫಲಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಕೇಳಬಾರ್ದು, ಭಗವಂತನೇ ಕೇಳ್ಕೊಂಡ್ರೆ ಎಲ್ಲವೂ ಸಿಗುತ್ತೆ.
ಈ ದೇಹನೇ ಭಗವಂತ ಸೃಷ್ಟಿ ಮಾಡಿರುವಂಥದ್ದು. ನಾವು ಈ ಭಗವಂತ ಕೊಟ್ಟಿರೋನಿಗೆ ಭಗವಂತನಿಗೆ ಅರ್ಪಿಸ್ಬೇಕೇ ಹೊರತು ಅದು ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಬಂದು ದೇವರ ಹತ್ರ ಬಂದು ಮನೆ ಕೊಡು, ಅದು ಕೊಡು, ಇದು ಕೊಡು ಅಂದರೆ ಅರ್ಥ ಇಲ್ಲ. ಆದ್ದರಿಂದ ಭಗವಂತನ ಸನ್ನಿಧಾನಕ್ಕೆ ಬಂದಾಗ ಎಲ್ಲರೂ ಒಂದೇ ಮನಸ್ಸಿಂದ, ಅಂದರೆ ಏಕಭಾವದಿಂದ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗ್ಲೋ ಥರ ಇರಬಾರ್ದು. ಒಂದೇ ಮನಸ್ಸಿಂದ ಒಂದೇ ರೀತಿಯಾಗಿ ಆ ಭಗವಂತನನ್ನು ಸ್ಮರಿಸಿದರೆ, ಆ ಮನಸ್ಸು ಶುದ್ಧವಾಗಿದ್ದರೆ ಅಂತಹ ಮನಸ್ಸಿನಲ್ಲಿ ಭಗವಂತ ಇದ್ದಾನೆ. ದೇಹನೇ ನಮ್ಮ ದೇವಾಲಯ, ಆ ಮನಸ್ಸಿನೊಳಗಡೆ ಒಂದು ಗರ್ಭಗುಡಿ, ಆ ಗರ್ಭಗುಡಿಯಲ್ಲಿ ಭಗವಂತನು ಶಿವ ಇದ್ದಾರೆ, ಅಂದರೆ ಕೃಷ್ಣ ಪರಮಾತ್ಮ ಇದ್ದಾರೆ. ಅವನನ್ನು ಧ್ಯಾನಿಸಿದರೆ ಅಂತರಂಗ ಶುದ್ಧಿಯಿಂದ ಅವನನ್ನು ನಾವು ನೋಡಬಹುದು.
ಕೊನೆಯದು ಮಧ್ಯದ ಶ್ಲೋಕ ಹೇಳಿದ್ದಲ್ಲಮ್ಮ ನಾನು, 22ನೇ ಶ್ಲೋಕ.
9ನೇ ಶ್ಲೋಕ. ಅನನ್ಯ ಅನನ್ಯ ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದರೆ ಅನನ್ಯ ಚಿಂತೆಯಿಂದ, ಅಂದರೆ ಸದಾಕಾಲ ನಾವು ಕೂತಿರಲಿ, ನಿಂತಿರಲಿ, ಮಲಗಿರಲಿ, ಎದ್ದಿರಲಿ, ಯಾವಾಗಲೂ ಅನನ್ಯ ಚಿಂತೆಯಿಂದ ಆ ಕೃಷ್ಣ ಪರಮಾತ್ಮನು ಅಂದರೆ ಭಗವಂತನನ್ನು ಧ್ಯಾನಿಸಿದರೆ ಮತ್ತು ಪೂಜಿಸಿದರೆ, ಸ್ಮರಿಸಿದರೆ, ಉಪಾಸನೆ ಮಾಡಿದರೆ ಅಂತಹ ಭಗವಂತನ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಅಂದರೆ ಯಾರು ಸ್ಮರಿಸುತ್ತಾರೋ ಪೂಜಿಸುತ್ತಾರೋ ಅಂಥವರಿಗೆ ಸದಾಕಾಲ ಅವರ ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುತ್ತೇನೆ, ಅವರನ್ನು ಕಾಪಾಡುತ್ತೇನೆ, ಅಂಗೈಯಲ್ಲಿಟ್ಟುಕೊಂಡು ಕಾಪಾಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮನವರು ಹೇಳಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ ಅವರು.
ಈ ದೇವಸ್ಥಾನಕ್ಕೆ ಅವರು ಏನಂದರೆ ತುಂಬ ಸೇವಾ ಭಾಗ್ಯ. ಅವರು ಯಾರು ನೋಡಲಿ ಯಾರು ಬಿಡಲಿ ನೋಡ್ಬೇಕನ್ನೋ ಭಾವನೆ ಇಲ್ಲ, ಅವರಲ್ಲಿ ಸೇವೆ ಮಾಡಬೇಕನ್ನೋ ಭಾವನೆ ಅವರು ಜನ್ಮತವಾಗಿ ಬಂದ್ಬಿಟ್ಟಿದೆ ಅಂತ ಅನು ಸುದರ್ಶನ್ ಅವರು ಒಂದು ನಾಲ್ಕು ಮಾತಾಡ್ತಾರಂತ ಅವ್ರದ್ದೆಲ್ಲ ಕೇಳಬೇಕು ಅಂತ ಹೇಳಿ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಎಲ್ರಿಗೂ ಗೀತಾಶಂಕರ್ ಅಂದರೆ ಇಷ್ಟ ಆಗಿದೆ. ಹೇಗೆ ಅಂತಂದರೆ, ಆ ಕೃಷ್ಣ ಪರಮಾತ್ಮ 69ನೇ ಶ್ಲೋಕದಲ್ಲಿ ಹೇಳಿದ್ದಾನೆ, ಯಾರು ನನ್ನ ಬಗ್ಗೆ ಪ್ರಚಾರ ಮಾಡ್ತೀರಾ, ಭಗವದ್ಗೀತೆ ಬಗ್ಗೆ ಪ್ರಚಾರ ಮಾಡ್ತೀರಾ, ಅದರಲ್ಲಿರೋ ಅಂಶ ಸಾರಾಂಶನೆಲ್ಲ ಹೇಳಿ ಅವ್ರ ಮನಸ್ಸಿಗೆ ಬಂದು ಬಿಡಬೇಕು ಜೀವನದಲ್ಲಿ, ಅವರು ಅದನ್ನು ಪಾಲಿಸಲೇಬೇಕು ಏನಂದ್ರೂ. ಆ ರೀತಿ ಮಾಡಿಬಿಟ್ಟಿದ್ದಾರೆ ಗೀತಾಶಂಕರು. ಅದರಿಂದ ಎಲ್ಲರಿಗೂ ಇಷ್ಟ ಆಗಿದೆ. ಆ ಇಷ್ಟಕ್ಕೆ ಕಾರಣ ಆ ಶ್ರೀಕೃಷ್ಣ ಪರಮಾತ್ಮ. ಅದರಿಂದ ಅವ್ರಿಗೂ ಧನ್ಯವಾದಗಳು ಎಲ್ಲರ ಪರವಾಗಿ.
ಧನ್ಯವಾದ. ನಮ್ಮ ತುಳಸಿ ಮೇಡಮ್ ಬನ್ನಿ ಇಲ್ಲಿ.
ದೇವಸ್ಥಾನ ಓಪನ್ ಆದಾಗ್ಲಿಂದನೂ ಮೇಡಮ್ ಲೀಲಾ ಮೇಡಮ್ಮು ಮತ್ತು ಗೀತಾ ಶಂಕರ್ ಮೇಡಮಿಂದ ನಾವಿಲ್ಲಿ ಎಷ್ಟೋ ಬಂದು ಕಲ್ತಿದ್ದೀವಿ. ಅದರಲ್ಲೂ ಗೀತಾ ಹಾಡುಗಳೆಲ್ಲ ಇಲ್ಲಿ ಭಜನೆನೆಲ್ಲ ಹೇಳ್ಬಿಟ್ಟು ಹೋದಾಗ ನಮಗೆ ಮನೆಯಲ್ಲಿ ಏನೋ ಎಷ್ಟಾದರೂ ಅದು ಕಷ್ಟ ಇರಲಿ ಬೇಜಾರಿರಲಿ ಅದು ಮಲ್ಕೊಳ್ಳೋ ತನಕ ಅಷ್ಟರಲ್ಲಿ ನಮ್ಗೆ ಅಷ್ಟು ಕಡಿಮೆ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಗೀತಾ ಶಂಕರ್ ಮೇಡಮ್ ಬಂದು ಮಧ್ಯೆ ಮಧ್ಯೆ ಒಂದೊಂದು ಕಥೆನ ನಮಗೆ ತಿಳುವಳಿಕೆ ಆಗೋಷ್ಟು ಹೇಳ್ತಾರೆ. ಅದನ್ನು ತೊಗೊಂಡೋಗಿ ನನ್ನ ತಂಗಿ ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ, ಅವಳಿಗೆ ಹೇಳ್ತಾ ಇರ್ತೀನಿ. ಅದು ರಾತ್ರಿ ಮಲ್ಕೊಂಡಿದ್ರೆ ಮತ್ತೆ ಮತ್ತೆ ನನಗೆ ಆ ಕತೆ ಭಗವದ್ಗೀತೆಗಿನ್ನ ಅವ್ರು ಹೇಳಿರ್ತಾರಲ್ಲ ನಮಗೆ ಜೀವನದಲ್ಲಿ ತಿಳ್ಕೊಳ್ಳೋದಕ್ಕೆ, ಅದನ್ನು ಕೇಳೇನೆ ನಮಗೆ ಒಂದು 3 ದಿವಸನಾದರೂ ಅದು ಇನ್ನು ಮತ್ತೆ ಗುರುವಾರ ಬರೋ ತನಕ ನನಗೆ ತುಂಬ ನೆಮ್ಮದಿ ಸಿಕ್ಕಿರುತ್ತೆ. ನನಗೆ ಮತ್ತೆ ಮತ್ತೆ ಬಂದು ಅದನ್ನು ಕೇಳೋದಕ್ಕೆ ಆ ಭಗವಂತ ಆಶೀರ್ವಾದ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡು ಭಗವದ್ಗೀತೆ ಮೇಡಮ್ ಗೀತಾ ಶಂಕರ್ ಮೇಡಮ್ಗೆ ಮತ್ತು ನಮ್ಮ ಲೀಲಾ ಮೇಡಮ್ಗೆ ಧನ್ಯವಾದಗಳು.
ಅಂದ್ರೆ ಹೆಂಗಮ್ಮ ಅಂದರೆ ಆ ಹೃದಯದಲ್ಲಿ ಧ್ಯಾನ ಮಾಡುವಂತಹ ಪರಮಶ್ರೇಷ್ಠವಾದ ಒಂದು ತುಳಸಿ, ಆ ತುಳಸಿ ಅಂತ ಹೆಸರಿಟ್ಕೊಂಡಿದ್ದಾರೆ. ಅವರು ಪ್ರತಿದಿನ ಹೋಗುವಾಗ ಬರುವಾಗ ಅವ್ರ ಕೈಯಲ್ಲಿ ಏನಿರುತ್ತೆ ಅಂದರೆ ಜಪಮಣಿ ಸರ ಇರುತ್ತೆ, ಇನ್ನೊಂದು ಬ್ಯಾಗ್ ಇರುತ್ತೆ, ಹೂವಿನ ಬ್ಯಾಗು. ಹೂವು ತುಳಸಿ ಇಟ್ಕೋಬೇಕಲ್ವಾ, ಅವರು ಎಲ್ಲ ಥರದ ಹೂವು ಪಾರಿಜಾತದಿಂದ ಹಿಡಿದು ಎಲ್ಲ ಥರದ ಹೂವು ಇಟ್ಕೊಂಡು ಒಂದು ದೇವರಿಂದ ಇನ್ನೊಂದು ದೇವರಿಗೆ, ಇನ್ನೊಂದು ದೇವರಿಗೆ, ಇನ್ನೊಂದು ದೇವರಿಗೆ ಸಮರ್ಪಣೆ ಮಾಡುವ ಒಂದು ಅಭ್ಯಾಸ ಇಟ್ಕೊಂಡಿದ್ದಾರೆ. ಅಂಥವ್ರು ಇವತ್ತು ಒಂದೆರಡು ಅಡುಗೆ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅವರ ಪತಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅವರು ಇವತ್ತು ಕೊನೆಯದಾಗಿ ಬಂದರು, ಒಂದೆರಡೇ ಎರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ತಗೊಳ್ಳಿ.
ಅಂತ ಹೇಳಕ್ಕೇನು, ಎಲ್ಲರೂ ನಾನು ಹೇಳೋದನ್ನ ಅವರೇ ಎಲ್ಲ ಮೊದಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ ಎಲ್ಲ. ನನಗೇನು ಹೇಳೋಕ್ಕೂ ನನ್ಗೆ ತೋಚ್ತಾ ಇಲ್ಲ. ವಂದನೆಗಳು. ವಾರ ವಾರ ಮಾತ್ರ ಎಲ್ಲ ಬರ್ತೀನಿ, ದಿನ ಬರ್ತಿರ್ತೀವಿ. ಭಗವದ್ಗೀತೆದು ಗೀತಾ ಶಂಕರ್ ಅವ್ರದ್ದು. ಹಾಂ, ಮೇಡಮ್ ಅವರು ನಮಗೆ ಎಲ್ಲ ಹಾಡುಗಳೆಲ್ಲ ಹೇಳ್ಕೊಟ್ರು. ನಾವು ಅದನ್ನ ದಿನ ಅದನ್ನು ಮಾಡ್ತಾನೇ ಇದ್ದೀವಿ. ನಾನಂತೂ ಒಂದೂ ಬಿಡಲ್ಲ, ಒಂದು ಹಾಡುಗಳನ್ನು ನಾನು ಇದು ಮಾಡ್ತಾ ಇರ್ತೀನಿ. ಅವ್ರು ಅಷ್ಟು ಚೆನ್ನಾಗಿ ನಮ್ಗೆ ಹೇಳ್ಕೊಟ್ಟು ಇದು ಮಾಡ್ತಾ ಇದ್ದಾರೆ.
ದೈವ ಕೃಪೆಯಿಂದ, ಆ ಒಂದು ದೇವಿಯ ಒಂದು ಆಶೀರ್ವಾದದಿಂದ ಮತ್ತು ಭಗವಂತನ ಪ್ರೇರೇಪಣೆಯಿಂದ ತಾವೆಲ್ಲರೂ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಾ. ನಿಮ್ಮ ಜನ್ಮವನ್ನು ಸಾರ್ಥಕ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಸಹ ನಾನು ಕೃತಾರ್ಥವನ್ನು ಸಮರ್ಪಣೆ ಮಾಡಿ, ಶ್ರೀಕೃಷ್ಣ ಭಗವಂತನು 15ನೇ ಅಧ್ಯಾಯದ ಕೊನೆಯ ಶ್ಲೋಕ ಹೇಳ್ತಾನೆ, ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಗ ಏತದ್ಬುದ್ಧ್ವಾ ಬುದ್ಧಿಮಾನ್ ಸ ಕೃತಕೃತ್ಯಶ್ಚ ಭಾರತಃ. ನಾವು ಹುಟ್ಟಿರೋದು ಯಾಕಪ್ಪ ಮನುಷ್ಯ ಜನ್ಮದಲ್ಲಿ ಅಂದರೆ ಕೃತಕೃತ್ಯರಾಗಬೇಕು. ಏನಾರು ಮಾಡಿ ಮನುಷ್ಯ ಜನ್ಮವನ್ನು ಎಲ್ಲವೂ ಪಡ್ಕೊಂಡು ಆ ಭಗವಂತನ ಕೃತಾರ್ಥವನ್ನು ಸಮರ್ಪಣೆ ಮಾಡಬೇಕಂತ ಹೇಳ್ಬಿಟ್ಟು ಭಗವದ್ಗೀತೆಯ ಸರ್ವ ಶ್ಲೋಕಗಳು ಸಹ ನಮ್ಮನ್ನು ಎಚ್ಚರ ಮಾಡಿ ಹೇಳ್ತವೆ. ನೀನು ಮನುಷ್ಯನಾಗಿ ಹುಟ್ಟಿದೀಯಾ, ಇದು ಶಾಶ್ವತವಾದ ಜೀವನ ಅಲ್ಲ, ಇದು ಇವತ್ತಲ್ಲ ನಾಳೆ ಮನುಷ್ಯ ಈ ಒಂದು ಜಗತ್ತು ಬಿಟ್ಟು ಹೋಗಲೇಬೇಕು. ಹೋಗುವಾಗ ಏನನ್ನು ಪಡ್ಕೋಬೇಕು, ನಾವು ಯಾವ ರೀತಿಯಾಗಿ ಬಾಳಬೇಕು, ಯಾವ ರೀತಿ ಬದುಕಬೇಕು ಅನ್ನೋದನ್ನು ಆ ಶ್ರೀಕೃಷ್ಣ ಭಗವಂತನು ಭಗವದ್ಗೀತೆಯಲ್ಲಿ ನಮಗೆಲ್ಲರಿಗೂ ಸಹ ಸ್ವಾರಸ್ಯವಾಗಿ ಹೇಳಿದ್ದಾನೆ. ತಾವೆಲ್ಲರೂ ಜನ್ಮ ಸಾರ್ಥಕಪಡಿಸ್ಕೊಂಡು ತಮ್ಮ ಜೀವಿತವನ್ನು ಆ ಭಗವಂತನ ಪಾದಾರವಿಂದಗಳಿಗೆ ಅರ್ಪಣೆ ಮಾಡ್ರಿ ಅಂತ ಹೇಳಿ ನಿಮ್ಮನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಈಗ ಕೊನೆಯದಾಗಿ ಭಗವದ್ಗೀತೆ ಒಂದು ಆರತಿ ಹಾಡಿದೆ, ಅದನ್ನು ನಾವು ಹೇಳಿಬಿಟ್ಟು ಅದನ್ನು ಮುಗಿಸೋಣ. ಹರಿಹಿಯ ಕಮಲ ವಿಹಾರಿಣಿ, ಹರಿಹಿಯ ಕಮಲ ವಿಹಾರಿಣಿ, ಸುಂದರ ಸುಪುನೀತೆ, ಓಂ ಜಯ ಭಗವದ್ಗೀತೆ. ಕರ್ಮ ಸುಮರ್ಮ ಪ್ರಕಾಶಿನಿ ಕಾಮಾಸಕ್ತಿಹರ ಮಾತೆ ಕಾಮಾಸ ತತ್ವಜ್ಞಾನ ವಿಕಾಸಿನಿ ತತ್ವಜ್ಞಾನ ವಿಕಾಸಿನಿ ವಿದ್ಯಾ ಬ್ರಹ್ಮ ಪರ ಓಂ ಜಯ ಭಗವದ್ಗೀತೆ. ನಿಶ್ಚಲ ಭಕ್ತಿ ವಿಧಾಯಿನಿ ನಿರ್ಮಲ ಮಲಹಾರಿ ಮಾತೆ ನಿರ್ಮಲ ಮಲಹಾರಿ ಶರಣ ರಹಸ್ಯ ಪ್ರದಾಯಿನಿ ಶರಣ ರಹಸ್ಯ ಪ್ರದಾಯಿನಿ ಸಭವಿಧಿ ಸುಖಕಾರಿ ಓಂ ಜಯ ಭಗವದ್ಗೀತೆ. ರಾಗದ್ವೇಷ ವಿಧಾರಿಣಿ ಕಾರಿಣಿ ಮೋದ ಸದಾ ಮಾತೆ ಕಾರಿಣಿ ಮೋ ಭವಭಯಹಾರಿಣಿ ಭವಭಯಹಾರಿಣಿ ಪರಮಾನಂದ ಪ್ರದ. ಓಂ ಜಯ ಭಗವದ್ಗೀತೆ. ಆಸುರ ಭಾವ ವಿನಾಶಿನಿ ನಾಶಿನಿ. ಓಂ ಜಯ ಭಗವದ್ಗೀತೆ. ಜಯ ಜಯ ನಮಃ ಪಾರ್ವತೀಪತೆ, ಹರ ಹರ ಮಹಾದೇವ.
ಬಗ್ಗೆ ಮತ್ತು ಶಂಕರಾಚಾರ್ಯರ ಜೀವನ ಚರಿತ್ರೆ ಬಗ್ಗೆ ನಮ್ಮ ಗುರುಗಳಾದ ಗೀತಾಶಂಕರ್ ಅವರು ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ನಮ್ಮ ಸದಸ್ಯರು ಎಲ್ಲರೂ ಕೂಡ ಚೆನ್ನಾಗೇ ಹೇಳಿದ್ರು. ಕೆಲವರೆಲ್ಲ ಅದನ್ನು ಕೆಲವರು ವಿವರಣೆ ಕೂಡ ಕೊಟ್ಟರು. ಹೇಮ ತುಂಬ ವಿವರಣೆ ತುಂಬ ಚೆನ್ನಾಗಿ ಕೊಟ್ಟರು. ಆಮೇಲೆ ಅನು ಸುದರ್ಶನ್ನು ಫುಲ್ ಅಧ್ಯಾಯದ ಹೆಸರು ಪೂರ್ತಿ ಹೇಳಿದ್ರು. ಒಳ್ಳೆ ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿದೆ. ಶಶಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಜ್ಞಾಪಕ ಶಕ್ತಿ. ಎಲ್ಲ ಉಪನಿಷತ್ತುಗಳನ್ನೆಲ್ಲ ಹೇಳಿದ್ರು. ಇನ್ನು ಬಾಕಿಯವರೆಲ್ಲ ಒಂದೊಂದು ಒಂದೊಂದು ಕ್ವಶನ್ ಆನ್ಸರ್ಸ್ ಎಲ್ಲ ಹೇಳಿದ್ರು. ಈ ಪ್ರಶ್ನೋತ್ತರ ಕಾರ್ಯಕ್ರಮ ಭಾಳ ಭಾಳ ತುಂಬ ಅದ್ಭುತವಾಗಿತ್ತು. ತುಂಬ ನಮಗೆ ತಿಳ್ಕೊಳ್ಳುವಂಥದ್ದು ವಿಷಯಗಳಿತ್ತು. ತುಂಬ ತಿಳ್ಕೊಂಡ್ವಿ. ಮತ್ತು ನಾವು ಹೇಳೋದ್ರಿಂದ ನಮಗೆ ಜ್ಞಾಪಕ ಶಕ್ತಿನೂ ಜಾಸ್ತಿ ಆಯಿತು. ಇದು ಈ ಥರ ನಡೆಸ್ಕೊಟ್ಟ ನಮ್ಮ ಗೀತಾಶಂಕರ್ ಅವ್ರಿಗೆ ನಮ್ಮ ವಾಗ್ದೇವಿ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.